ಹಾಯ್ ಎಲ್ಲರೂ ನಮಸ್ಕಾರ. ನಮ್ಮ ಟ್ಯೂಷನ್ ಹುಡುಗರು ಬಂದಾರು, ಟ್ಯೂಷನ್ ಸ್ಟಾರ್ಟ್ ಮಾಡೋಣ ಬರ್ರಿ. ಹಾಯ್ ಎಲ್ಲರಿಗೂ ಹಾಯ್.
ಹಾಯ್.
ಎಲ್ಲಾರು ಹೋಮ್ವರ್ಕ್ ಮಾಡ್ಕೊಂಬಂದಿರಿ ಎಲ್ಲಾರು?
ಅಕ್ಕ. ಅಕ್ಕ.
ಹ್ಞೂ ಈಕಿ ಮಾಡಿಲ್ಲ ಹೌದಿಲ್ಲ? ಯಾಕೆ ಮಾಡಿಲ್ಲವಾ?
ಮಾಡತ್ತೀನಿ ಅಕ್ಕ.
ಮಾಡಾತಿದ್ದಿ. ಯಾಕೆ ವಿಶಾಲ್ ಯಾಕೆ ಮಾಡಿಲ್ಲ ನೀವಕ್ಕ?
ರಾತ್ರಿ ಮಾಡತ್ತಿದ್ಲಕ್ಕ, ಬಸ್ ಮುಚ್ಕೊಂಡ್
ಹೌದಾ, ಮಾಡಬೇಕು ಆತಾ. ಹ್ಞೂ ನೀನವ ಅರ್ಧ ಮಾಡಿ, ಅರ್ಧ ಯಾಕೆ ಮಾಡಿ?
ಚಲೋ. ಅರ್ಧಾನ ಊಟ ಮಾಡ್ಬೇಕು,
ಇನ್ನು ಅರ್ಧ ಯಾರ?
ಅರ್ಧಾನ ಊಟ ಮಾಡ್ಬೇಕಲ್ಲ ಫುಲ್.
ಹೌದು ನೋಡಿ ಹೆಂಗೆ ಹೇಳತ್ತಾಳ ಈಕಿ, ಅರ್ಧ ಊಟ ಮಾಡ್ಬೇಕಿಲ್ಲ ಮತ್ತೆ. ನಮ್ಮ ಹುಡುಗಿ ಹಿಂಗೆ ಹೇಳತ್ತಾಳ ನೋಡಿ, ಹೌದಿಲ್ಲ?
ನೀನು ಓಯ್ ಅಕ್ಕ, ನೀನು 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 ಅರ್ಧ ಬರ್ತಿ ಮತ್ತೆ ಮತ್ತೆ ನೀನ್ ಯಾಕ ಬಾಳ ತಿಂದಿ?
ಅಲ್ಲ ಈಕಿ ಚಿನ್ನಿಗೆ ಯಾರಕಿ ಈಗ ತನು ನೋಡ್ರಿ, ಇಲ್ಲಿ ನಾನ್ ಬೈತೇನಿ ಅಂತ ಅಷ್ಟ ಅಕ್ಕ ಅಂತಾಳ. ಮನಿಗ್ ಹೋದ್ಮ್ಯಾಲ ಚಿನ್ನಿ, ಮನಿ ಹೋದ್ಮೇಲೆ ಅಂತ ಚಿನ್ನಿ ಅಂತಾಳ, ಇಲ್ಲಿ ಚಿನ್ನಿ ಅಕ್ಕ ಅಂತಾಳ.
ಚಿನ್ನಿ.
ಹೌದಿಲ್ಲ ಚಿನ್ನಿ? ತನ್ನಿ.
ಹಾ ಅಕ್ಕ.
ಹಾ, ಆಕೆ ತನ್ನಿ, ಈಕೆ ಚಿನ್ನಿ. ಅವನು ನಮ್ಮ ಕಡ್ಲಿ ಗಿಡ ಹೌದಿಲ್ಪ ಮಲ್ಲಿಕ?
ಮಲ್ಲಿ ಅಕ್ಕ, ಈಗ ಯಾಕೋ ಕಡ್ಲಿ ಬೆಳೆಯುವಲ್ಲ
ಕಡ್ಲಿ
ಒಂದ ಬಾ ಅಕ್ಕ, ಬಾಯಾಗ ಒಂದ ಕಡ್ಲಿ ಎಲ್ಲೋ ಕಳೆದ್ ಬಿಟ್ಟೈತೆ.
ಹಾ, ಎಲ್ಲಿ ಕಳ್ದೈತಿ? ನಿನ್ ಕಳ್ದಿಲ್ಲ, ನಿನ್ ಮ್ಯಾಲ ಬರತ್ತದ.
ನೋ. ಹಾ, ವರ್ಡ್ಸ್ ಕಲ್ಕೊಂಬಂದಿ? ಎಷ್ಟು ಕಲ್ಕೊಂಬಂದಿ ಅಪ್ಪಿ? ಐದು ಕಲ್ಕೊಂಬಂದಿ, ಇನ್ನೈದು? ಹೌದು, ಟ್ವೆಂಟಿ ಫೋರ್ ಹೇಳಿದ್ನಲ್ಲ, ಟ್ವೆಂಟಿ ಫೋರ್ ಯಾಕೆ ಬರ್ದಿಲ್ಲ? ಹೌದು, ಇವನ್ನ ಟ್ವೆಂಟಿ ಫೋರ್ ಯಾಕೆ ಬರ್ದಿಲ್ಲ? ಟ್ವೆಂಟಿ ಫೋರ್ ಇದಾವೆಲ್ಲ ಇವಲ್ಲಪ್ಪ. ಇಪ್ಪತ್ನಾಲ್ಕು ಹೇಳಿದ್ನಲ್ಲ ಬರ್ಯಾಕ, ಟ್ವೆಂಟಿ ಫೋರ್ ಯಾಕೆ ಬರ್ದಿಲ್ಲ? ನಾ ಬರೀಲಿ? ಯಾವಾಗ ಬರೀತಿ? ಮರ್ತೋಗ್ಯವಲ್ಲ, ಮತ್ತೆ ಬರೀಲ್ಲ? ಬರೀ ಈಗ. ಹಾಂ, ಯಾಕೆ ಏನು ಮಾಡಾತಿ ಮಲ್ಲು ಚಮ್ಕಂಡಿ? ಏನು ಮಾಡಾತಿ? ಹಾಂ, ಈಗ ನೋಡ್ರಿ ನಮ್ಮ ಮಲ್ಲು ಮಲ್ಲಿಕಾ ಮಲ್ ಮಗ್ಗಿ ಹೇಳ್ತಾನಂತ, ಹದಿನೆಂಟರ ಮಗ್ಗಿ. ಹೇಳಪ್ಪ ಮಲ್ಲಿಕಾ.
ಹದಿನೆಂಟು ಅರವತ್ತೆಂಟು, ಹದಿನೆಂಟು ಎರಡು ಮೂವತ್ತ, ಹದಿನೆಂಟು ಮೂರು ಐವತ್ನಾಲ್ಕು, ಹದಿನೆಂಟು ನಾಲ್ಕು ಎಪ್ಪತ್ತ, ಹದಿನೆಂಟು ಐದು ತೊಂಬತ್ತು, ಹದಿನೆಂಟು ಆರು ಒಂದು ಎಂಟು, ಹದಿನೆಂಟು ಏಳು ಒಂದು ಹತ್ತಾರು, ಹದಿನೆಂಟು ಎಂಟು ಒಂದು ಹದಿನಾಲ್ಕು, ಹದಿನೆಂಟು ಒಂಬತ್ತು ಒಂದೂರ ಅರವತ್ತೆರಡು, ಹದಿನೆಂಟು ಹತ್ತು ಒಂದೂರ ಎಂಬತ್ತು.
Very good. Mallika ಎಷ್ಟು ಎಲ್ಲಿ ತನಕ ಬರ್ತಿದ್ದು ಮಗ್ಗಿ?
ಈ ಹದಿನೈದರ ತನಕ ಬರ್ತಿತ್ತು ಅಕ್ಕ, ಈಗ ಹದಿನೆಂಟರ ತನಕ ಬರತ್ತ.
ಇನ್ನು ಹತ್ತೊಂಬತ್ತು ಕಲಿಬೇಕು ಆತ.
ಹಾಂ ಅಕ್ಕ.
ಹಾಂ ಅಕ್ಕ.
ಆ, ತನುಶ್ರೀ ಬರ್ತಾವ.
ಇಪ್ಪತ್ತು ಬರ್ತಾವಕ್ಕ. ಹಾಂ.
ಹತ್ತೊಂಬತ್ತವ ಯಾರು ಕಲಿತಾರ ನೋಡ್ರಿ. ಅಲ್ಲೇ ಹತ್ತೊಂಬತ್ತು ಬತ್ತು ಇಪ್ಪತ್ತಕ್ಕೂ ದಾಟ್ ಹೋಗ್ಬಿಟ್ಟನಲ್ಲೇ, ಒಂದ್ ಹೆಜ್ಜೆ ಮುಂದೆ ಬಿಟ್ಟಟ್ರ ನಮ್ಮ ಮಲ್ಲಿಕ. ಹೌದಿಲ್ಲ?
ಹಾಂ.
ಆ ಹೌದು. ತನ ಈಕಿ ಶ್ರಾವಣಿ ಯಾಕೆ ಬಂದಿಲ್ಲ?
ಅಕ್ಕ ಆಕೆ ಅವ್ರ ದೊಡ್ಡಪ್ಪ ಮನೆಗೆ ಹೋಗ್ಯಾಳ.
ನೀನು ಹೋಗ್ಬೇಕಿಲ್ಲ?
ಇಲ್ಲಕ್ಕ, ನಾ ನಮ್ಮ ಮಮ್ಮಿ ಬಿಟ್ಟಿರೋದಿಲ್ಲ.
ಹೌದಾ? ಆ, ಅಲ್ಲೇ ಆ ಕರ್ಕೊಂಬರ್ಬೇಕಿಲ್ಲ ಆಕಿಗೆ?
ಅಕ್ಕ, ಅದ ಅವ್ರ ದೊಡ್ಡಪ್ಪ ಮನೆ ದೂರ ಐತಕ್ಕ.
ಹ್ಮ್ ಈಕಿ ನೋಡ್ರಿ ತನುಶ್ರೀ ನಿನ್ನೆ ಎಷ್ಟ್ ಸುಳ್ಳು ಹೇಳಾಳ ಅಂದ್ರ, ಶ್ರಾವಣಿ ಸಣ್ಣ ಹುಡುಗಿ ಬರ್ತಿದ್ದಲ್ಲ, ಆಕಿ ಏನ್ ಹೇಳ್ಯಾಳ ಅಂದ್ರ, ಆಕಿ ಚೀಟಿ ಆಡ್ತಾಳ ಅಂತ ಅಭ್ಯಾಸ ಮಾಡಿದಿಲ್ಲ ಅಂತ. ಆಕಿ ಏನ್ ಹೇಳ್ಯಾಳ ಅಕ್ಕನ ಮುಂದ, ಆಕಿ ಮುಂದ, ಏ ಅಕ್ಕ ಚ- ಅಕ್ಕ ಮುಂದ್ ಹೇಳ್ತೇನೆ ತಡಿ ಚೀಟಿ ಆಡ್ತಿ ಅಂತ ಅಂದಾಳ. ಸೊ ಅದಕ್ಕ ಆಕಿ ಹೆದರಿ ಬಿಟ್ಟಾಳ ಈಕೆ. ಈಕಿನೇ ಬಿಡ್ಸಿದಕಿನ ತನುಶ್ರೀ ನೋಡಿಲಿ, ಹೌದಿಲ್ಲ? ಮತ್ತ ಅಂತಾಳ. ಆ ಏನ
ಮಲ್ಲು ಬಾ ನಾತ.
ಭಯಪಟ್ಟು.
ಬ್ಯಾಟ್ ಮಾಡಾತಿ ಮಾಡೋ ನೀನವ ಹತ್ತೊಂಬತ್ತು ಮಗ್ಗಿ ಹೇಗೆ ಕಲ್ತಿ?
ಹಾಂ.
ಹಾ ಬೈ, ಇಪ್ಪತ್ ಮಾಡು.
ನೀನು ಮಾಡಿಲ್ಲ?
ಮಾಡಿ.
ಹೇಳ.
ಹತ್ತೊಂಬತ್ತು ಒಂದು ಹತ್ತೊಂಬತ್ತು ಹತ್ತೊಂಬತ್ತೆರಡು ಮೂವತ್ತೆರಡು ಹತ್ತೊಂಬತ್ತು ಐ ಹತ್ತೊಂಬತ್ತು ಮೂರು
ಐವತ್ತೇಳು.
ಐವತ್ತೇಳು ಹತ್ತೊಂಬತ್ತು ಹತ್ತು ಹತ್ತೊಂಬತ್ತು ಹತ್ತೊಂಬತ್ನಾಲ್ಕು ಹತ್ತೊಂಬತ್ತಾರು ನ ಎಪ್ಪತ್ತಾರು ಹತ್ತೊಂಬತ್ತೈದು ತೊಂಬತ್ತೈದು ಹತ್ತೊಂಬತ್ತಾರು ಒಂದೂರ ಹದಿನಾಲ್ಕು ಹತ್ತೊಂಬತ್ತೇಳು ಒಂದೂರ ಎಪ್ಪತ್ತ್ಮೂರು ಹತ್ತು ಹತ್ತು ಹತ್ತೊಂಬತ್ತೆಂಟು ಒಂದೂರ ಒಂದೂರ ನಲವತ್ನಾಲ್ಕು ಹತ್ತೊಂಬತ್ತೊಂಬತ್ತಲೇ ಒಂದೂರ ಎಪ್ಪತ್ತೊಂದು ಹತ್ತೊಂಬತ್ತು ಹತ್ತು ಒಂದೂರ ಎಂಬತ್ತು.
ಹಾಂ, ನೀನು
ನಾಲ್ಕರ ಬಗ್ಗೆ.
ಹೇಳ.
ನಾಲ್ಕು ಒಂದು ನಾಲ್ಕು, ನಾಲ್ಕು ಎರಡು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕು ಹದಿನಾರು, ನಾಲ್ಕು ಐದು ಇಪ್ಪತ್ತು, ನಾಲ್ಕು ಆರು ಇಪ್ಪತ್ನಾಲ್ಕು, ನಾಲ್ಕು ಏಳು ಇಪ್ಪತ್ತೆಂಟು, ನಾಲ್ಕು ಎಂಟು ಮೂವತ್ತೆರಡು, ನಾಲ್ಕು ನಾಲ್ಕು ಒಂಬತ್ತು ಮೂವತ್ತಾರು, ನಾಲ್ಕು ಹತ್ತು ನಲ್ವತ್ತು.
ಎಸ್, ನಿಂಗೆ ಬರ್ತಾವೆಲ್ಲ ನೆನಪದಾವು ನಿಂಗೆ? ಆಕೆ ಇವನು ಆ ಈಕಿ ಯಾಕೆ ಬಂದಿಲ್ಲ ಇನ್ನು?
ಮನುಷ್ಯ. ಶ್ರೇಯಾಕ.
ಆದ್ಯ.
ಆಕೇನೋ ಅವ್ರ ಅಜ್ಜಿಗಳ ಮನೆ.
ಹಾಂ, ಹೌದಲ್ಲ, ಹ್ಞೂ ಸರಿ ತಗೋ. ಆಕೆ ಬಂದ ಮ್ಯಾಲ ನಮ್ಮ ಮಲ್ಲಿಕಾರ್ಜುನಂಗೆ ನಿನ್ನೆ ಹತ್ತು ವರ್ಡ್ಸ್ ಹಾಕಿದ್ದೆ ಇಂಗ್ಲೀಷು.
ಅಕ್ಕ ಲೆಕ್ಕ.
ಸೊ ನೀ ಕಲ್ತಾನಿಲ್ಲ ನೋಡು, ಬರೀ ಕಲ್ತಾನ ಅಂತ. ಸಕಿಗೆ ನನಗೆ ಕೇಳೋ ಅನ್ನತಾನ, ನಾ ಕೇಳಾತೀನಿ, ಬರ್ರಿ ಕೇಳೋಣ.
ಅಕ್ಕ ಮುಗ್ಗಿ ಬಿಟ್ಟು.
ಆಯಂ ಆಯಂಕೆ ಇಂಕ್ ಅಂದರೆ ಮಷಿ.
ಹೇಳ್ತಿ ಬರ್ರಿಯಪ್ಪ. ಫಸ್ಟಿಂದ ಹೇಳಪ್ಪ. Big.
B I G big ಅಂದರೆ ದೊಡ್ಡ.
ಹ್ಞೂ Yes. Ear.
E A R ear ಅಂದರೆ ಕಿವಿ.
ಹಾಂ, fate.
F A T E fate ಅಂದರೆ ಹೆಬ್ಬಾಗಿಲು.
ಹ್ಞೂ ಅಲ್ಲ.
ಹಣೆ ಬರಹ.
ಹಾಂ, ಗೇಟ್.
G A T E gate ಎಂದರೆ ಹೆಬ್ಬಾಗಿಲು.
ಹ್ಞೂ Hand.
H A N D hand ಅಂದರೆ ಕೈಯು.
Ink.
I N K ink ಎಂದರೆ ಮಷಿ.
ಇಂಕ್ ಆತು. King.
K I K I N G king ಎಂದರೆ ಅರಸ.
ರಾಜು, ರಾಜ, ಅಸರ, ಅರಸ ಎರಡು ಬರ್ತೈತಿ. Long.
L O N G long ಅಂದರೆ ಉದ್ದ.
ಹಾಂ, ಪೋಸ್ಟ್.
ಒಂದೇ ಆಗು ಅಥವಾ ಹಸಿಯಾಗು.
ಪೋಸ್ಟ್ ಹೇಳು, ವೆಟ್ ಅಲ್ಲ, post.
S
Post.
Post ಅಂದರೆ
Post spelling ಹೇಳು.
ಎಫ್ ಎಫ್
ಎಫ್ ಅಲ್ಲ, ಒಂಬತ್ತನೇದು.
ಒಂಬತ್ತನೇ.
ಹಾಂ, ಹೇಳ. ಹೇಳಪ್ಪಿ, ವೆಟ್ ಹೇಳು.
Wet W E T wet wet ಅಂದರೆ ಹಸಿಯಾಗು.
ಪೋಸ್ಟ್ ಅಂದ್ರೆ?
ಪೋಸ್ಟ್ ಎಂದರೆ ಟಪಾಲಿಗೆ ಹಾಕು.
ಹ್ಞೂ, ಸ್ಪೆಲ್ಲಿಂಗ?
ಎಫ್ ಒ
ಅಲ್ಲ, P O S T post. ಕಲಿಬೇಕಾತ?
ಹಾಂ
ಹಾಂ ಹಾಂ ಇಕ್ಕೆ ಒಂಬತ್ತು ಅಷ್ಟೇ ಹೇಳೋಣ, ಇನ್ನೊಂದು ಪೋಸ್ಟ್ ಹೇಳಬೇಕಿತ್ತು. ಸೊ ಹೇಳಿಲ್ಲ, ಇನ್ನು ಪರ್ಫೆಕ್ಟಾಗಿ ಕಲಿಬೇಕು ಕಲಿಬೇಕು ಮಲ್ಲಿಕಾರ್ಜುನ, ಕಲಿತಿ?
ಹಾಂ ಹಾಂ.
ಹಾಂ, ಎಸ್. ಶ್ರಾವಣಿ ಮತ್ತು ಅಪೂರ್ವಗೆ ಇಂಗ್ಲೀಷ್ ಟೆನ್ ವರ್ಡ್ಸ್ ಹೇಳ್ತೇನೆ ಅವ್ರ ಬುಕ್ಕಿನವ. ಸೊ ಹೆಂಗೆ ಬರೀತಾರ ನೋಡೋಣ. ಬರೀತೀರಿಬ್ರು? ಹ್ಞೂ, ಹೇಳಿ. ಹ್ಞೂ, ಓಕೆ. ವೆರಿ ಈಸಿ ವರ್ಡ್ಸ್ ಹೇಳ್ತೇನೆ ನಾ.
ಕನ್ನಡ ಅರ್ಥಾನು ಬರೀಬೇಕು.
ಬೇಡ, ಇವೆ ಇಂಗ್ಲೀಷ್ ಅಷ್ಟೆ. ಬದುಕೊಂಡು <laughs> ಗೊತ್ತಿಲ್ಲ. ವೆರಿ ಆತು. ಕೆಳಗಡೆ happy, especially, especially. Okay. Thrilled,
ಹಾಂ
ಅದಕ್ಕೆ
take,
ಹಾಂ
take, take ಆಯ್ತಾ?
ಹಾಂ
ಇಲ್ಲ ಇಲ್ಲ. ಅದಕ್ಕ
ಎಷ್ಟದು?
ಐದಕ್ಕ.
ಐದಕ್ಕ.
ವಿಸಿಟ್ ಟೆನ್ ಅಷ್ಟೇ ಆತಾ? ವಿಸಿಟ್,
ಆತಕ್ಕ.
ರೀಚ್ಡ್. ಓಕೆ,
ಆತಕ್ಕ.
ರೀಚ್ಡ್ ಆತು. ಹಾಂ, ಎಸ್. ಸ್ಟಾರ್ಟೆಡ್. ಓಕೆ, ಎಷ್ಟದು?
ಎಂಟಕ್ಕ.
ಹ್ಞೂ, ಸ್ಟಾರ್ಟೆಡ್ ಆಯಿತು. ಡಿಸ್ಟೆನ್ಸ್ ನೆಕ್ಸ್ಟ್ ಬರೀ ಡಿಸ್ಟೆನ್ಸ್. ಡಿಸ್ಟೆನ್ಸ್ ಆತು, ಡಿಸ್ಟೆನ್ಸ್ ಆತು. ಹಾಂ, ಓಕೆ. ಎಷ್ಟಾದವು?
ಒಂಬತ್ತಕ್ಕ.
ಒಂಬತ್ತು. ಬಿಲ್ಡಿಂಗ್ ಆತು. ಎಲ್ಲ ಟೆನ್ ಆತು. ಟೆನ್ ವರ್ಡ್ಸ್ ಹೇಳಿದ್ದೆ, ಹೆಂಗೆ ಬರ್ತಾರೋ ಚೆಕ್ ಮಾಡ್ತೀನಿ ಬರ್ರಿ ನೋಡು. ಕೊಡ್ರಿ ಇಲ್ಲಿ.
ಅಕ್ಕ, ಒಂಬತ್ತನೇದೇನು?
ಈ ಬರ್ಬೇಕಲ್ಲತ್ತ. ಹತ್ತಕ್ಕೆ one two three four five ಅಷ್ಟ. ಮತ್ತೆ ಉಳ್ದಿದ್ದೆಲ್ಲ ಏನದ? ಕಲ್ಸಿದ್ದೆಲ್ಲ ಏನಾತದಲ್ಲ? ಇದೇನವ?
ನನಗೆ ಗೊತ್ತಾಗ್ಲಿಲ್ಲ.
ಇದು ತಪ್ಪೈತಿ. ಈಕೆ ಹತ್ತಕ್ಕ ಏಳು ತೆಗ್ದಾಳೆ, ಈಕೆ ಹತ್ತಕ್ಕ ಐದು ತೆಗ್ದಾಳ. ಕಲೀರಿ. ಇದು ಸ್ಟಾರ್ಟೆಡ್ ಶ್ರಾವಣಿ ಆತಾ. ಇದು ಒಂಬತ್ತನೇದೇನು? ಡಿಸ್ಟೆನ್ಸಾ? ಓಕೆ. ಆಮೇಲೆ ಬಿಲ್ಡಿಂಗ್ ಪ್ರಾಕ್ಟೀಸ್ ಮಾಡಿ ಅವ್ನು ತಗೋ. ಏ ಕೊಡಿಲ್ಲಿ. ಎಸ್ಪೆಷಲಿ ಇ ಎಸ್ ಕಲಿ ಪಾಯಟ್ ಮಾಡಿ ಸ್ಪೆಲ್ಲಿಂಗ್ ಎಲ್ಲ. ಇದು T H R I L L E D ಬರಬೇಕದು, E D ಅಷ್ಟ ಬರ್ಬೇಕು ಬಿಡೋದು. ಇದು ಆ, ಇದೇನದು?
ಯಾವ್ದಕ್ಕ?
ಏಳನೇದೇನು ಶ್ರಾವಣಿ?
ರಿಚಡಕ್ಕ.
ರೀಚ್ಡ್.
ಹಾಂ.
ಕಲಿ ಈಗ ನಿನಗೆ ಹಾಕೊಡತೇನಿ. ಸ್ಟಾರ್ಟೆಡ್, ಡಿಸ್ಟೆನ್ಸ್, ಆಮೇಲೆ ಬಿಲ್ಡಿಂಗಾ?
ಹಾಂ ಅಕ್ಕ.
ತಗೋ, ಪ್ರಾಕ್ಟೀಸ್ ಮಾಡು. ಹ್ಞೂ, ಪ್ರಾಕ್ಟೀಸ್ ಮಾಡ್ತೀರಿ?
ಅಕ್ಕ.
ಹಾಂ, ಓಕೆ ಮಾಡಿ. ಏನಪ್ಪಿ?
ನಾ ಆರಾಮಾಗಿ ಭಯಪಡ.
ಐದ್ರದ್ ಕಲ್ತಿ
ಹಾ.
ಯಾವಾಗ? ನಾ ಹಾಕ್ಕೊಡ್ತೇನೆ, ಮತ್ತೆ ಕಲಿಬೇಕು, ನನಗೆ ಪರ್ಫೆಕ್ಟಾಗಿ ಕಲಿಬೇಕು, ಅರ್ಧಂಬರ್ಧ ಕಲಿಬಾರ್ದು ಆತು. ಹಾಂ ಓಕೆ. ಏನ್ ಮಾತಾಡಿ ತನುಶ್ರೀ?
ಇಲ್ಲಕ್ಕ.
ಮತ್ತೆ ಏನು ನೋಡಾತಿದ್ದೇನೆ?
ಯಾರು
ಹಾ
ಯಾರು
ಎಲ್ಲಿ ನಿನ್ ಕಡೆ?
ಇಲ್ಲಕ್ಕ
ಏ ಪ್ಯಾಡ್ ಅಂದ್ಕೊಡ್ರ. ನಿಂಗೆ ಯಾಕೆ ಪ್ಯಾಡ್ ಈಗ?
ಇಲ್ಲಕ್ಕ ಇಟ್ಟು
ಹ್ಮ್ ನಾಷ್ಟ ಏನ್ ಮಾಡಿದ್ ಇವತ್ತು ಮಲ್ಲಿಕಾರ್ಜುನ?
ಜೌರಿಕಾಯಿ ಪಲ್ಯ ಅಕ್ಕ.
ಜವ್ ಏನೋ ಅಂತ ಅಂದ ಅದಕ್ಕ ಜವರಿಗೆ ಪಲ್ಯ.
ಜೌರಿಕಾಯಿ ಪಲ್ಯ.
ಉಪ್ಪಿಟ್ಟಕ್ಕ.
ಆ ಉಪ್ಪಿಟ್ಟು ಇಷ್ಟ ನಿಂಗೆ? ಹ್ಮ್ ನೀ ಏನ್ ಮಾಡಿದಿ?
ಜೌರಿಕಾಯಿ ಪಲ್ಯ.
ನಾನು
ನೀನು ಉಪ್ಪಿಟ್ಟು ಅವ್ರ ಮನೆ ತಗೊಂಡು ತಿಂದಿ ಹಂಗಾರ, ಹೌದಿಲ್ಲ? ಏನ್ ತನುಶ್ರೀ?
ನಾನಕ್ಕ ದೋಸೆ,
ಹಾ ಹಾ
ಇಡ್ಲಿ
ಅದು ದೋಸೆ ಪಲ್ಯ, ಬಟಾಟಿ ಪಲ್ಯ ಮತ್ತು ಚಟ್ನಿ ಅಕ್ಕ, ಮತ್ತೆ ಬೆನ್ನಿ.
ನಾವು ನಾನು ಸೇಮ್ ದೋಸೆ, ನಾನು ದೋಸೆ ಬಟಾಟಿ ಪಲ್ಯ ಮತ್ತೆ ಚಟ್ನಿ. ನೀನ ಉಪ್ಪಿಟ್ಟು? ನೀನ ಅನ್ನ ಒಗ್ಗರಣೆ ಅಷ್ಟ?
ನಾನು ನಾವು
ಹೌದಾ? ದೋಸೆ ಯಾರು ಮಾಡಿದ್ರ?
ನಮ್ಮ ಮಮ್ಮಿ ಅಕ್ಕ.
ನೀನ?
ನಮ್ಮ ಮಮ್ಮಿನ.
ನಿಮ್ಮ ಮಮ್ಮಿನ. ಹಿಂಗ್ ಮಾಡಕ್ ಬರಂಗಿಲ್ಲ ನಿಂಗ?
ಅಕ್ಕ ನಾವು ಮಾಡಕ್ ಬರ್ತೈತೆ, ಆದ್ರೆ ಹೆಂಗ ಹೆಂಗ್ರ ಮಾಡ್ತೀನಿ.
ಹೌದಾ? ನಿಂಗ?
ನಂಗೂ ಬರ್.
ಹಾ ಹೌದಾ? ನಾಳೆಯಿಂದ ಕರ್ಕೊಂಬರ್ರಿ ಈಕಿನ, ಯಾರಕ್ಕೆ ಶ್ರಾವಣಿ.
ಶ್ರಾವಣಿ ಅವ್ರ ಮಮ್ಮಿ ಇವತ್ತು ಕೇಳಿದ್ರು ಅಕ್ಕ, ಆಕಿ ನಾಳೆ ಬರ್ತೇನೆ ಅಂದ.
ಹ್ಮ್ ಹೌದಾ? ಹಾ ಹಾ ಹ್ಮ್ ಇಲ್ಲಿ ತಗೋ, ಆಮೇಲೆ ತೆಗಿಯಾಕ ಬರ್ತೈತಿ.
ಮೆಣಸಿನ್ಕಾಯಿ ಅಲ್ಲ, ಮೆಣಸಿನ್ಕಾಯಿ.
ಹಾ
ಮೆಣಸಿನ್ಕಾಯನ ಮೆಣಸಿನ್ಕಾಯಿ ಒಂದ ಮೆಣಸಿನ್ಕಾಯಿ ಒಂದ ಬಾ.
ಮುಂದ್ ನಡಿ.
ಹಾಂ,
ಏನೋ ಏನಾತು?
ಏನೋ ಮಲ್ಲು ಹೇಳ, ಮಲ್ಲು ಹೇಳ.
ಯಾಕ?
ನೀ ಅಲ್ಲವ ಮತ್ತೆಲ್ಲ.
ಏನ್ಲ ಮಲ್ಲು ಬರೀ ಆಟ ಆಡ್ತಾನಕ್ಕ, ಚೀಟಿ ಆಡ್ಮ್ಯಾಗ ಬಿಟ್ರ ಏನು ಮಾಡಂಗಿಲ್ಲ.
ಹೌದೇನೋ ಮಲ್ಲು, ಯಾಕೋ?
ಮತ್ತೆ ಇಕ್ಕಿನೂ ಚೀಟಿ ಆಡಕ್ ಬರ್ತಾವಕ್ಕ.
ಅಕ್ಕ ನಾ ಈಗ ಆಡೋದ್ ಬಿಟ್ಟೇನಕ್ಕ.
ಆಡೋದ್ ಬಿಟ್ಟಿ ಅಂತ ಬರಂಗಿಲ್ಲ ಒಂದೊಂದ್ ದಿನ.
ಎದ್ ಬಾರ ಮುಂದ್ ಮಲ್ಲು, ನೋಡು ಬಾರ ಎದ್ದು.
ಹೋಗ್ ಮಲ್ಲು ಚೀಟಿ ಆಡು. ಮಲ್ಯ
ಅವ್ನ ಫ್ರೆಂಡ್ ಅದಿ.
ಅಕ್ಕ ಮಲ್ಲು ಮಲ್ಲೂನ್ ಫ್ರೆಂಡ ಇಶಾಲದನ್ನ ಇಶಾಲನು ಕರಿ ಅಕ್ಕ.
ಯಾಕ?
ಫ್ರೆಂಡ್ ಮಾಡ್ಕೊಂತ ಆಗಲೇ ಇದಾರ ಇಬ್ರು, ದೋಸ್ತಿ ಮಾಡ್ಕೊಂಡಾರ.
ದೋಸೆ ದೋಸ್ತಿ.
ದೋಸ್ತಿ ಮಾಡ್ಕೊಂಡ್ ಅಕ್ಕ ಮಾಡ್ಕೊಂಡಾರ ಇಬ್ರು.
ಹಾ ಏನಾತು ಮಲ್ಲು, ಯಾಕೆ ಚೀಟಿ ಆಡ್ತಿ ಬರೇ? ಅಭ್ಯಾಸ ಮಾಡೋದು ಗೊತ್ತಿಲ್ಲ? ಹಾ
ಮಾಡ್ತಿರ್ತೇನಕ್ಕ ಒಂದೊಂದ್ಸಲ.
ಒಂದೊಂದ್ಸಲ ಅಷ್ಟ.
ಮತ್ ಮಾಡೋದಿಲ್ಲ.
ಹಾ
ಹೇಳ ನನ್ ಬಗ್ಗೆ ಹೇಳ್ತೇನೆ ಅಂತ ಹೇಳ. ಮಗಳ ನಾಯಿ ಬೊಗಳ ನಾ ಬಳ ಬೌ ಬೌ ಬೌ.
ಬರೇ ಫೋನ್ ನೋಡ್ತಾ ನೋಡಕ್ಕ ಅವು.
ಹೌದೇನಾ?
ಇಲ್ಲಕ್ಕ, ಬರೇ ನೋಡಂಗಿಲ್ಲಕ್ಕ.
ಬರೇ ನೋಡಿ. ಅವನ ಆನ್ಸರ್ಗಳು ನೋಡ್ರಿ ಹೆಂಗದಾವ ಅಂತಂದ.
ಅಕ್ಕ ರವಿವಾರ ಟ್ಯೂಷನ್ ಹೋಮ್ವರ್ಕ್ ಮಾಡ್ಬೇಕಲ್ಲ ಅಕ್ಕ, ಭಯಪಡಾಕ್ಬೇಕಲ್ಲ.
ಹ್ಮ್
ಅಲ್ಲೇ ಗೋಟಿ ಆಡ್ತಿರ್ತಾರ ಅಕ್ಕ, ಅಲ್ಲಿ ಹೋಗಿ ಕುಂತು ಬಿಡ್ತಾನ.
ಚೀಟಿ ಆಡಕ್ ಕರ್ಯಾಕ್ ಬರ್ತಾನ.
ಹೌದೇನಾ?
ಇಲ್ಲಕ್ಕ, ಇನ್ನು ಬರೇ ನೋಡ್ತಿರ್ತೇನಕ್ಕ,
ಓ ಸುಳ್ಳು ಬೇಡ,
ಅವರೇ ನೋಡ್ತಿರ್ತಾನ.
ಆಡಂಗಿಲ್ಲಕ್ಕ.
ನಾನ್ ನೋಡ್ತೇನೆ ಅಂದಿಲ್ಲ, ಆಡೋದಿಲ್ಲ ಅಂದಿಲ್ಲ.
ಅರೆ
ನಿಮ್ಮ ಮನ್ಯಾಗ ಗೋಟಿ ಹಾಕದ ಮತ್ತ
ಯಾಕದವ?
ಮತ್ತ ಅವನು ನನ್ನ ಗೋಟಿ ನಾ ಆಡ್ತೇನೆ ಗೋಟಿ ಅಂತ ಅಂತಾನಕ್ಕ ಅವ.
ಈಗಿನೂ ಆಡಕ್ ಬಂದಿರ್ತಾಳಕ್ಕ ಮನೆ
ಅಭ್ಯಾಸ ಮಾಡ. ನೀನು ಗೋಟಿ ಆಡ್ತಿ?
ಅಕ್ಕ ನಂಗೆ ಆಡಕ್ ಬರಂಗಿಲ್ಲಕ್ಕ,
ಬಂದಿರ್ತಾಳಕ್ಕ.
ಸುಳ್ಳು ಹೇಳ್ತೀನಿ.
ಈಕಿ ಈಕಿ ಬೇರೆ ಬಂದಿರ್ತಾಳಕ್ಕ ತನುಶ್ರೀ ಅಕ್ಕ.
ನಂಗೆ ಆಡಕ್ ಬರೋಲ್ಲ. ಆದ್ರು
ಹಾ
ಬ
ಬರ್ತೇನಕ್ಕ, ಆದ್ರ ಆಡಕ್ ಬರೋಲ್ಲ
ಅಯ್ಯೇ ಎಷ್ಟ್ ಸುಳ್ಳು ಹೇಳ್ತಾನ ನೋಡಿಕಿ.
ಅಕ್ಕ. ಈಕೆ ಬರ್ತೇ ಚಂದ ಬರ್ತದ ನೋಡ್, ನಂಗೂ ಬರಂಗಿಲ್ಲಕ್ಕ.
ಬರ್ತಿರ್ತಾ ಮತ್ ಹಿಂಗ ಹಿಡಿತಾಳ ಹಿಂಗ ಆಟ ಆಡ್ತಿಲ್ಲ.
ಅದ್ ಬೇರೆ ಆಟ, ಅದ್ ಸರಿ ಏನ್ ಬೇಸ.
ಅದ್ ಬೇರೆ ಆಟ ಸರಿ ಬೇಸರ.
ವೈಶ್ ವೈಷ್ಣವ್ ಬರ್ತಿದ್ದೆ ನಾ ಗೋಟಿ,
ಹಾ ಬರ್ತೈತಕ್ಕ ಆಕಿಗೂ.
ನನಗೆ ಗೊತ್ತಿತ್ತವ ಎಲ್ಲ.
ಅಕ್ಕ ನೀನ್ ಗೊತ್ತು, ಒಂದ್ ಸೈಕಲ್ ಒಳಗ್ ಮೂರ್ ಮಂದಿ ಕುಂತೇವ ಅಕ್ಕ.
ಹಾ
ಸೈಕಲ್ ಹೊಡತಾರ, ಈಶಾಲ್ ಮುಂದ್ ಕುಂತಾನೆ, ಸೀಟ್ ಒಳಗೆ ಇದು ಕೊಟ್ಟಾಳ ಈಚಿ ಈಶಾಲ್ ಕುಂತಾನ ಇಲ್ಲಿ ಇಲ್ಲೇ ಬಂದು ಕೂತ್ ಬಿಟ್ಟಾಳ.
ಹಾ
ಸೈಕಲ್ ಮೂರ್ ಮಂದಿ, ಒಂದ್ ಸೈಕಲ್ ಮೂರ್ ಮಂದಿ ಅಕ್ಕ ಕುಂತೇವ. ಮತ್ತ ಆಮೇಲೆ ವೈಷ್ಣವ್ ಹೊಡ್ಯಾತಾಳ, ಈಶಾಲ್ ಮುಂದ್ ಕುಂತಾನ, ಇದ್ ಕುಂತಾನಕ್ಕ. ಈಶಾಲ್ ಅಂತ ಸ್ಪೀಡ್ ಹೋಗ್ಬಿಡತಾನ. ಅವಾಗ ನಾ ಚಪ್ಪಲ್ ಇಡಂದ ಇಡಾಕತ್ತೇನಕ್ಕ, ಒಬ್ಬ ಸ್ಪೀಡ್ ಹೋಗ್ಬಿಟ್ಟಾನ ಸೈಕಲ್ ಮೇಲೆ.
ಹಾ
ನಮ್ ನಾ ಮುಂದೆ ಕುಂತೀನಕ್ಕ.
ಅಲ್ಲ ಬಿದ್ಗಿದ್ ಹಾ ಬಿದ್ಗಿದ್ರ
ಅಕ್ಕ ಇಲ್ಲಿ ಇದ ಏನವ ಹಾಕಿಸ್ತವಲ್ಲ ಅಕ್ಕ, ಅದ್ರ ಮೇಲೆ ಕುಂತಾಳ ಈಕೆ.
ಹ್ಮ್
ಸ್ಪೀಡ್ ಹೋಗ್ತಾವಲ್ಲ ಅದ್ರ ಮೇಲೆ ಕುಂತಾಳ. ಒಂದ್ಸಲ ಇನ್ನೊಂದ್ ಇನ್ನೊಂದಾದ್ರ ಒಂದ್ಸಲ ಬಿದ್ದ ಬಿಡ್ತೀನಿ ಈಕೆ.
ಹಾ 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 ಹ್ಮ್ ಇಲ್ಲಿ ನೋಡ್ರಿ ನಮ್ಮ ಹುಡುಗರು ಒಬ್ರು ಒಬ್ರ ಮೇಲೆ ಒಬ್ರು ಚಾಡಿ ಹೇಳೋದು.
ಹೌದರ ಕಾಲಿಗೆ.
ಇವನ್ ಅಕ್ಕಿ ಮೇಲೆ ಹೇಳೋದು, ಅಕ್ಕಿ ಇವನ್ ಮೇಲೆ ಹೇಳೋದು. ಇವ್ ನಮ್ಮ ಮಲ್ಲಿಕಾರ್ಜುನ್ ಆನ್ಸರ್ ನೋಡಿದ್ರಲ್ಲ ಹೆಂಗಿತ್ತ ಅಂತಂದ. ಹೌದಿಲ್ಲ ಮಲ್ಲಿಕಾ? ಹ್ಮ್ ಹಾ ಓಕೆ, ಎಲ್ಲಾರು ಅಭ್ಯಾಸ ಮಾಡ್ಬೇಕಾತು. ಹ್ಮ್ ನೀನ್ ಮಾಡಾತಿ? ಹಾ ಎಲ್ಲಾರು ಅಭ್ಯಾಸ ಮಾಡ್ರಿ. ಓಕೆ, ಬಾಯ್
ಬಾಯ್.
ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ಬಾಯ್.